ಫಸ್ಟ್ ಆದರೆ ಮಳೆ ಬ ಬರುತ್ತೆ, ಬಂದೇ ಬರುತ್ತೆ, ಏನು ಡೌಟ್ ಇಲ್ಲ.
ಹ್ಞೂ
ಆವಾಗ ಇವಾಗ ಬರುತ್ತೋ ಇಲ್ವೋ ನೋಡ್ಕೊಂಡಿರಬೇಕು. ಬರುವಾಗಲೂ ಒಂದೊಂದು ಸತಿ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ. ಇವಾಗ ಮಳೆ ನೀರು ನೋಡಿಕೊಂಡು ಭತ್ತ ಬೆಳೆಯೋದಕ್ಕಾಗುತ್ತಾ? ಪರವಾಗಿಲ್ಲ, ಜಾಸ್ತಿ ನೀರು ಹಾಕಿ ಯಾವಾಗಲೂ ಬಿಡಲ್ಲ ನಾವು.
ಹೌದೌದು.
ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಡುತ್ತೆ. ಇವತ್ತು ಬಿಟ್ಟಿದೆ, ಅದಕ್ಕೆ ಅಲ್ಲಿ ಕಾಣ್ತಾ ಇದೆ ಸ್ವಲ್ಪ. ಅಲ್ಲಿ ನೋಡ್ರಿ, ಅಲ್ಲಿ ಇಲ್ಲಲ್ವ ಅಷ್ಟು.
ಹಾಂ ಹಾಂ ಹೌದೌದು.
ಮಣ್ಣು ಎತ್ತು ಇಲ್ಲಿ ಹಾಕಿದ್ದೀವಿ, ಒಂದು ಬೆಟ್ಟೆ ಮಾಡಿದ್ದೀವಿ ಇಲ್ಲಿ ನೋಡ್ರಿ.
ಹ್ಞೂ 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 ಓಕೆ.
ಹಾಂ, ಅದಕ್ಕೆ ಮೇಲೆ ಬಂದು ನನಗೆ ಎಲ್ಲಿಂದಾನೋ ಒಂದು ಸ್ಟ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಸಿಕ್ಕಿದೆ, ಅದು ಎತ್ತು ಮೇಲ್ಗಡೆ ಹಾಕ್ಬಿಟ್ಟು ಒಂದು ವ್ಯೂ ಪಾಯಿಂಟ್ ಮಾಡಿದ್ದೀವಿ ಅಲ್ಲಿ.
ಹಾಂ, ಹಾರ್ವೆಸ್ಟಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ತೋರಿಸ್ಕೊಡ್ತಾ ಇದ್ದೀರಾ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇವಾಗ ನಾವೆಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿಲ್ಲ ಅಂದರೆ ನಾವೆಲ್ಲ ಏನು ಮಾಡೋದು? ಬೋರ್ವೆಲ್ ತೊಗೊಳ್ಳೋದು. ನೀರಿಲ್ವೋ ನಾವು ಬೋರ್ವೆಲ್ ತೊಗೊಳ್ತಾರೆ. ಅದು ಐನೂರು ಅಡಿಗಿಲ್ವೋ ಅರ್ನೂರು ಅಡಿಗಿಲ್ವೋ ನಾವು ಒಂದು ಸಾವಿರಕ್ಕೆ ಹೋಗ್ತಾರೆ, ಒಂದೂವರೆ ಸಾವಿರಕ್ಕೆ ಹೋಗ್ತಾರೆ. ಚೆನ್ನಾಗೇ ಆಕ್ಸಿಜನ್ ಇಲ್ಲ ಅಂದರೆ ಕಾಯಿಲೆ ಎಲ್ಲ ಬರೋದು ಅದಕ್ಕಿಂತ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಆದರೆ ನಾವು ಅದಕ್ಕೊಂದು ಗ್ರ್ಯಾಟಿಟ್ಯೂಡ್ ಇಲ್ಲ ನಮಗೆ ಅಲ್ವಾ?
ಹ್ಞೂ ಹ್ಞೂ
ಇದು ಇದು ನಿಂದೋಗಿದ್ರೆ ನಾವಿಲ್ಲ.
ಹ್ಞೂ
ಆದರೆ ಇದು ಸರಿ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ಅಲ್ಲಿದೆ ಇದು ಚೆರಿ ಟೊಮ್ಯಾಟೊ ಇಲ್ಲಿದೆ.
ಇದು ಚೆರ್ರಿ ಟೊಮೆಟೊ. ಹಾಂ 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 ಇದಂತೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಹ್ಞೂ ಅದೇನೇ ಹಂಗೆ ಏನು ಇವಾಗ ತೊಳೆದಿದೀಯಾ ನೀವು? ಏನು ಬೇಡ, ಹಂಗೆ ಎತ್ತು ತಿನ್ಬೋದು.
<laughs>
<laughs>
Natural farming.
Natural farming.
ಇದು ನಂಗೆ ಎತ್ಕೊಂಡು ತಿನ್ಬೋದು ಮೇಡಮ್, ಆದರೆ ಅದನ್ನಂತೂ ತಿನ್ನೋಕ್ಕಾಗಲ್ಲ.
ಹಾಂ ಹೌದು.
ಅದನ್ನ ಹೇಳಿ,
<laughs> ಚಿಲ್ಲಿ ಚಿಲ್ಲಿ ಅದು ತಿಂದರೆ ಆವಾಗಲೇ ಗೊತ್ತಾಗುತ್ತೆ.
ಅದನ್ನು ತಿಂದರೆ ಬಾ, ಅದು ಅದನ್ನು ತಿಂದರೆ ಮಾತಾಡೋಕ್ಕಾಗಲ್ಲ, ನೀರು ಕುಡಿಬೇಕಷ್ಟೆ.
<laughs> ಇದು
ತೊಗರಿ,
ತೊಗರಿ,
ಬೆಂಡೆ ಎಲ್ಲ ಇಲ್ಲೇ ಹಾಕಿದ್ದೀರಾ.
ಬೆಂಡೆ ಹಾಕಿದೆ ಇಲ್ಲಿ. ಇದು ನೋಡ್ರಿ, ಕಬ್ಬು ಕಬ್ಬು ಹಾಕಿದೆ.
ಕಬ್ಬು ಇದು
ನಾವು ಬೆಲ್ಲನೂ ಇಲ್ಲೇ ಮಾಡಿದೆ. ಇಲ್ಲೆಲ್ಲ ಕಬ್ಬಿತ್ತು, ಹೋದ ಸರಿ ತೆಗೆದುಬಿಟ್ಟು ಎಲ್ಲ ಬೆಲ್ಲ ಮಾಡಿದ್ದೀವಿ ನಾವು.
ಓಕೆ. ಬೆಲ್ಲ ಇಲ್ಲೇ ಮಾಡ್ಕೊತೀರಾ?
ಹಾಂ, ಇಲ್ಲ ಎಲ್ಲ ಫುಲ್ ಯೂಸಿಗೆ ಬರಲ್ಲ, ಆದರೆ ಸ್ವಲ್ಪ ಬರುತ್ತೆ.
ಹೆಂಗೆ ಮಾಡ್ಕೊತೀರಾ? ಗೊತ್ತಾಯ್ತು, ಹೆಂಗೆ ಮಾಡ್ಕೊತೀರಾ? ಚಿಕ್ಕದಾಗಿ ಕುಕ್ಕರಲ್ಲಿ, ಒಂಥರ ಪಾತ್ರೆಯಲ್ಲಿ
ಹಾಂ, ಇಲ್ಲ, ನಾವು ಜ್ಯೂಸ್ ತೆಗೆಯೋದಕ್ಕೆ ಅಲ್ಲಿ ಮೆಷಿನ್ ಇರುತ್ತೆ, ಆಚೆ ಕೊಟ್ಬಿಟ್ಟು ಜ್ಯೂಸ್ ತೊಗೊಂಡು ಬಂದು ನಾವು ಇದು ಒಲೆದಲ್ಲೇ ಮಾಡ್ತಾರೆ.
ಹ್ಞೂ ಮಾಡ್ತೀರಾ?
ಹ್ಞೂ ಒಂದು ಆ ಒಂದು ದೊಡ್ಡ ಪಾತ್ರೆ ಇಟ್ಟು ಒಂದು ಡೈಲಿ ಡೇ ಒಂದು ಡೇ ಫುಲ್ ಬೇಕಾಗುತ್ತೆ ಮಾಡಿ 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 ಪ್ರಾಸೆಸಿಂಗ್.
ಒಂದು ಒಂದು ಪಾತ್ರೆಯಲ್ಲಿ ಇಟ್ಟು ಅದನ್ನು ಸೇಮ್. ಹೌದೌದು, ಸೇಮ್ ಆಲೆ ಮನೆ ಪ್ರೊಸೆಸಿಂಗು. ಅದು ಯಾವಾಗ ಒಂದು ಪಾಕದ ಹಂತಕ್ಕೆ ಬರುತ್ತೆ.
ಆ ಅದು ಬರೆಗೆ ಒಂದು ಫುಲ್ ಡೇ ತಗೊಳುತ್ತೆ ಅದು ಮಾಡೋದಕ್ಕೆ.
ಆದರೆ ನಾವು ತುಂಬ ವೇಸ್ಟ್ ಮಾಡ್ಕೊತೀವಿ ಸೌದೆ ಗೀದೆ ಗ್ಯಾಸ್.
ಆ ಸೌದೆ ಎಲ್ಲ, ಸೌದೆ ಏನು ವೇಸ್ಟು, ಇಲ್ಲಿ ಇಷ್ಟೊಂದು ಮರಗಳಿದೆ, ಅದು ಇನ್ನೂ ಬೀಳ್ತಾ ಇರುತ್ತೆ, ಅದೇನೇ ಸಾಕಾಗುತ್ತೆ.
ಹಾಂ, ಹೌದು, ಸೇಮ್ ನೀವು ಎಲ್ಲೇ ಮಾಡಿದ್ರು ಅದೇ ಹಾಗೆ ಆಗುತ್ತೆ.
ಸೌದೆ ಏನು ವೇಸ್ಟು, ಅದೇ ಆಗುತ್ತೆ. ಮತ್ತೆ ಅದರದ್ದು ಬೂದಿ ಬಂದು ಇಲ್ಲೇ ಹೋಗುತ್ತಲ್ವ ಅದು, ಅಲ್ವಾ?
ಹ್ಞೂ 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 ಹೌದು. ನೀವು ಹುಳಿಗೆ ಇದನ್ನು ಬಳಸ್ತೀರಾ?
ಇಲ್ಲಿ ಬಂದು ಹಾಂ, ಇದು ಫಸ್ಟು ನಮ್ಮದು ಇದ್ದಿದ್ದು. ನಾನು ಎಲ್ಲ ಮೂರ್ನಾಲ್ಕು ಮರ ಇಲ್ಲಿ ಇತ್ತಂದ, ಈ ಮರ ಫಸ್ಟೇ ಇಲ್ಲಿ ಇತ್ತು.
ಓಹೋ,
ಹಾಂ, ಹುಣಸೆಹಣ್ಣು ತುಂಬ ಚೆನ್ನಾಗಿದೆ ಇದು.
ಓಕೆ, ಹುಳಿಗೆ ಬಳಸ್ತೀರಾ?
ಹಾಂ, ತುಂಬ ಚೆನ್ನಾಗಿದೆ ಇದು.
ಹಾಂ ಮೇಡಮ್, ಇದ್ರ ಹುಳಿ ಮುಂದೆ, ಇದ್ರ ಟೇಸ್ಟ್ ಮುಂದೆ ಯಾವುದೂ ಇಲ್ಲ ಮೇಡಮ್.
ಹಾಂ ಹಾಂ
ಹೆಂಗಿರುತ್ತೆ ನಾಲಿಗೆ ಹಂಗೆ ಆ್ಯಕ್ಟಿವ್ ಆಗ್ಬಿಡುತ್ತೆ.
ನಿಮ್ಮ ಇದೇ ನಮ್ಮದು ಮಡ್ಪೂಳು.
ಹ್ಞೂ
ಇದು ಮಡ್ಪೂಳಾದರೆ ಯಾಕೆ ನಾವು ಈ ಮಡ್ಪೂಳಂದ ಇಲ್ಲಿ ಮಾಡಿ ಇಟ್ಟಿರೋದು? ಎಲ್ಲರಿಗೂ ಮಣ್ಣಾದರೆ ಇವಾಗ ಗಲೀಜು ಅಲ್ವಾ? ಎಲ್ಲರೂ ನಾವೊಂದು ಚಿಕ್ಕ ಮಗು ಆಗಿದ ಮೇಲೆ ಚಪ್ಪಲಿ ಹಾಕಿಲ್ಲ ಅಂದರೆ ಅಲ್ಲಿಗೆ ಹೋಗಬೇಡ ಅಲ್ಲಿಗೆ ಹೋಗಬೇಡ ಅಂತ ಹೇಳೋದು.
ಹ್ಞೂ
ನಾವು ಭೂಮಿ ತಾಯಿಗೆ ಮುಟ್ಟೋದೇ ಇಲ್ಲ ಅಲ್ವಾ? ಅದಕ್ಕೆ ನಾವು ಇಲ್ಲಿ ಒಂದು ಇಷ್ಟು ಜಾಗ ಮಾಡಿ ಇಟ್ಟಿದ್ದೀವಿ. ಇದ್ರ ಒಳಗಡೆ ಹೋಗ್ಬೋದು, ಆಟ ಆಡ್ಬೋದು, ಆಟ ಆಡ್ಬೋದು, ಮಲಗ್ಬೋದು.
ಹ್ಞೂ ಓಕೆ.
ಆವಾಗ ನಾವು ಮಣ್ಣು ಒಂದು ಮಣ್ಣಾದರೆ ಭೂಮಿ ತಾಯಿಗೆ ಒಂದು ಕನೆಕ್ಷನ್ ಬರುತ್ತೆ ನಮ್ಮದು ಅಲ್ವಾ?
ಹ್ಞೂ ಹೌದೌದು.
ಅದಕ್ಕೇನೆ ನಾವು ಇಲ್ಲಿ ಜನ ಸಿಟಿಯಲ್ಲಿ ಇರೋರಿಗೆ ಮಣ್ಣ ಅಂದರೆ ಗಲೀಜು, ಆ ಯೋಚನೆ ನಮ್ಮಿಂದ ಹೋಗಬೇಕು.
ಹ್ಞೂ ಹ್ಞೂ ಹಾಂ,
ಅದಕ್ಕೇನೆ ನಾವು ಇಲ್ಲಿ ಇದು ಮಾಡಿ ಇಟ್ಟಿರೋದು ಮಡ್ಪೂಲ್.
ಮಟ್ಪೂಲ್. ಈಗ ಇಲ್ಲಿ ಬಿದ್ದಿ ಒದ್ದಾಡಿ ಸ್ನಾನ ಮಾಡೋಕ್ಕೆ?
ಹಾಂ, ಬಂದಿದ್ರೆ ಅಲ್ಲಿ ನಾವು ಒಂದು ರೈನ್ ಡ್ಯಾನ್ಸ್ ಅಂತ ಅಲ್ಲಿ ಮಾಡಿ ಇಟ್ಟಿದ್ದೀವಿ.
ಓ, ಅಲ್ಲಿದ್ದೆ.
ಅಲ್ಲಿ ಮರ ಮೇಲೆ ಒಂದು ಪೈಪ್ ಹಾಕ್ಕೊಂಡು ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಆವಾಗ ಅದರಿಂದ ನೀರು ಬೀಳುತ್ತಲ್ವ, ನೀರು ಬಿದ್ದಿದ್ರೆ ನಮ್ಮದು ಮಣ್ಣಿದೆಲ್ಲ ಹೋಗುತ್ತೆ.
ಓಕೆ. ಹಾಂ ಹಾಂ ಸ್ನಾನ ಮಾಡೋದು.
ಆಮೇಲೆ ಬಾತ್ರೂಮಿಗೆ ಹೋಗಿ ಸ್ನಾನ ಮಾಡ್ಬೋದು.
ಓಕೆ. ಆ ಪೂಲೇನು ಪಕ್ಕದ
ಅದು ನಾನು ಈಗ ಮಾಡಿರೋದು. ಹೋದು ಸಮ್ಮರು ಬಂದು ಎಲ್ಲರಿಗೂ ತುಂಬ ಕಷ್ಟ ಇತ್ತಲ್ವ, ತುಂಬ ಬಿಸಿಲು ಜಾಸ್ತಿ ಬಂದಿದೆಯಲ್ವಾ. ಇದು ಫ್ರೋಗಿಗೆ ಏನು ಹೇಳೋದು ಕನ್ನಡನಲ್ಲಿ?
ಕಪ್ಪೆ.
ಕಪ್ಪೆ, ಫ್ರೋಗ.
ಹಾಂ, ಫ್ರಾಗ್.
ಹಾಂ ಹಾಂ
ವಟ ವಟ ವಟ.
ಹಾಂ ಇಲ್ಲೆಲ್ಲ ಇರುತ್ತಲ್ವ ಫ್ರಾಕ್ಸ್.
ಹಾಂ, ಅದೇ ಫ್ರಾಗ್, ಕಪ್ಪೆ.
ಹಾಂ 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 ಕಪ್ಪೆ. ಹಾಂ, ಅದು ಬಂದು ಆ್ಯಕ್ಚುಲಿ ಎನ್ವಿರಾನ್ಮೆಂಟಲ್ಲಿ ಅದು ಜಾಸ್ತಿ. ನಾವು ಎನ್ವಿರಾನ್ಮೆಂಟ್ ಈ ಥರ ಬಿಟ್ಟಿದ್ರೆ ವಾತಾವರಣ ಅದು ಚೆನ್ನಾಗಿರುತ್ತೆ.
ಹಾಂ, ಹೌದು ಹೌದು ಹೌದು.
ಆದರೆ ಲಾಸ್ಟು ಸಮ್ಮರ್ ಬಂದು ಜಾಸ್ತಿ ಬಿಸಿ ಇರುವಾಗ ಅದೆಲ್ಲ ತುಂಬ ಕಷ್ಟ ಇತ್ತು. ಅದಕ್ಕೆ ಇರೋದಕ್ಕೆ ನೀರಷ್ಟು ಇರಲ್ಲಲ್ವ, ಅದಕ್ಕೆ ಅದಕ್ಕೆ ಇರೋದಕ್ಕಿಂತ ನಾನು ಒಂದು ಪೋಂಡ್ ಮಾಡಿದ್ದೀವಿ.
ಹ್ಞೂ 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 ಓ, ಅದು ಕಪ್ಪೆ ಇರೋಕ್ಕೆ, ಇದು ನಾವು ಒದ್ದಾಡೋಕ್ಕೆ.
ಹಾಂ,
ಹಾಂ, ಇಲ್ಲಿಗೆ ಬರ್ತಾ ಇರ್ಲಿಲ್ವಾ ಕಪ್ಪೆ ಆಗ?
ಅದು ಬರುತ್ತೆ, ಅದೆಲ್ಲ ಕಡೆನೂ ಬರುತ್ತೆ.
ಅಲ್ಲಿದ್ರು ಇಲ್ಲಿಗೆ ಬರ್ತಿತ್ತು.
ಆ ಎಲ್ಲ ಕಡೆನೂ ಫುಲ್ ಈ ಭೂಮಿಯಲ್ಲಿ ಫುಲ್ ಇರುತ್ತೆ. ಇಲ್ಲೇ ಇರು ಅಂತ ಹೇಳಿದ್ರೆ ಅದು ಇರುತ್ತಾ?
ಹಾಂ ಹಾಂ <laughs> ಆದರೆ ಅಲ್ಲಿ ಹೋಗ್ತಿತ್ತು.
<laughs> ಹಾಂ, ಆದರೆ ಅದರಲ್ಲಿ ಯಾವಾಗಲೂ ನೀರು ಇರಬೇಕು ಅಂತ ನನಗೆ ಅದಕ್ಕೆ ಇರೋದಕ್ಕೆ.
ಹ್ಞೂ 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 ನೀವು ತೋರಿಸ್ತೀನಿ ಅಂದ್ರಲ್ಲ ಅವಾಗಲೇ.
ಇದು ಇದು ಬತ್ತೆ.
ಅಲ್ಲ, ನಾನೇ ತೋರಿಸ್ತೀನಿ.
ಹಾಂ ಹಾಂ ಹೌದು.
ಇದು ಕೇರಳದಲ್ಲಿ ಜ್ಯೂಸ್, ಶಂಖಪುಷ್ಪ ಇದು ಜ್ಯೂಸ್ ಮಾಡಿಕೊಡ್ತಾರಾ?
ಹಾಂ, ಶಂಕುಪುಷ್ಪ ಅಂತ ಹೇಳ್ತಾರೆ ಇದಕ್ಕೆ. ಹಾಂ, ಶಂಕುಪುಷ್ಪ. ಹಾಂ, ಜ್ಯೂಸ್ ಮಾಡ್ತಾರೆ. ಇದರಲ್ಲಿ ನೀವು ಅನ್ನ ಮಾಡಿದರೆ ಬ್ಲೂ ಕಲರ್ ಬರುತ್ತೆ, ಇಡ್ಲಿ ಅಲ್ಲಿ ಇದು ಸ್ವಲ್ಪ ಹಾಕಿದರೆ ಕಲರ್ ಬರುತ್ತೆ, ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ ಯಾವಾಗ ನಿಮಗೆ.
ಹ್ಞೂ ಹ್ಞೂ
ಇವಾಗ ನಿಮಗೆ ಏನಾದರೂ ಊಟಕ್ಕೆ ಕಲರ್ ಬೇಕಾದರೆ ಫುಡ್ ಕಲರ್ ಅಂತ ಅಂಗಡಿಯಿಂದ ಬರುತ್ತೆ ಅಲ್ವಾ?
ಬಿಸಿನೀರಿಗೆ. ಹೌದು.
ಯಾಕೆ ಅಂಗಡಿಯಿಂದ ಬರಬೇಕು?
ಹ್ಞೂ
ಇದೇನೆ ನೀವು ಹಾಕಿದರೆ, ಇವಾಗ ನೀವು ಅನ್ನ ಮಾಡುವಾಗ ಇದು ಮಾತ್ರ ಹಾಕಿದರೆ ಬ್ಲೂ ಕಲರ್ ಬರುತ್ತೆ.
ಹ್ಞೂ
ಇನ್ನು ನಿಮಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ, ಸ್ವಲ್ಪ ಹಾಕಿದರೆ ಪರ್ಪಲ್ ಕಲರ್ ಬರುತ್ತೆ.
ಹೌದು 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 ಹೌದು, ಕರೆಕ್ಟು.
ಫುಡ್ ಕಲರೇ ಬೇಕಾಗಿಲ್ಲ,
ಈ ಟೀ ಮಾಡ್ಕೊಂಡು ಕುಡಿಬೋದು ಇದರಲ್ಲಿ.
ಟೀ ಮಾಡಿಕೊಂಡು ಕುಡಿಬೋದು, blue colour taste ಬರುತ್ತೆ.
ಬಿಸಿನೀರಿಗೆ ಇದನ್ನ ಹಚ್ಚಿದ್ರೆ blue colour tea ಆಗುತ್ತೆ.
ಹಾಂ, ಇದರಲ್ಲಿ ಇನ್ನೂ ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ ಪರ್ಪಲ್ ಕಲರ್ ಆಗುತ್ತೆ, ಬೇರೆ ಕಲರ್ ಆಗುತ್ತೆ.
ಹೌದು. ಹಾಂ, ಹೌದೌದು, ಬೇರೆ ಕಲರ್ ಆಗುತ್ತೆ. ಕರೆಕ್ಟು.
ನಮ್ಮದು ಬೆತ್ತೆ ನೋಡ್ರಿ ಇವಾಗ.
ಹಾಂ ಹಾಂ ಅಲ್ಲ, ಅದು ಒಂದು ಜ್ಯೂಸ್ ಅಂಗಡೀಲಿ ಇನ್ನೂರು ರೂಪಾಯಾ ಒಂದು ಜ್ಯೂಸು?
ಗೊತ್ತಿಲ್ಲ ರೀ ನನಗೆ ರೇಟ್ ರೇಟ್.
ಯಾರೋ ಹೇಳಿದ್ರು ನನಗೆ ಕೇರಳದಲ್ಲಿ ಇದ್ರದ್ದು ಒಂದು ಜ್ಯೂಸು ಇನ್ನೂರು ರೂಪಾಯಿ ಅಂತ.
ಹಾಂ ಹಾಂ, ಏಕಾದರೆ ಇದು ತುಂಬ ಹೆಲ್ತ್ ಅಂತ ಇವಾಗ ಎಲ್ಲರೂ ಕುಡಿತಾ ಇದೆಯಲ್ವಾ.
ಹಾಂ ಹಾಂ ಓಕೆ. ಇದು ಮೇಡಮ್ ನಿಮ್ಮ ಭತ್ತದ ಗದ್ದೆ ಎಷ್ಟಿದೆ ಮೇಡಮ್?
ಹಾಂ, ಭತ್ತ ಈಗ ಅದೇ ಇವಾಗ ಮಾಡಿರೋದು.
ಎಷ್ಟು ಕುಂಟೆ ಇದೆ? ಒಂದು ಎರಡು ಕುಂಟೆ ಇದೆಯಾ?
ಗೊತ್ತಿಲ್ಲ ರೀ ಎಷ್ಟಂತ ನನಗೆ ಗೊತ್ತಿಲ್ಲ.
ಎರಡು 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 ಕುಂಟೆ.
ಮೂರು ಪ್ಲಾಟಲ್ಲಿ ಮಾಡಿದ್ದೀವಿ ಈಗ.
ಹಾಂ, ಅದೇ ಒಂದು ಮೂರು ನಾಲ್ಕು ಕುಂಟೆ ಇದೆ.
ಆದರೆ ನಿಮಗೂ ಭತ್ತ ನಿಮಗೆ ಹೇಗೆ ಗೊತ್ತಾ, ಒಂದು ಒಂದು ಕೆ ಜಿ ಭತ್ತ ಬೆಳೆಯೋದಕ್ಕೆ ನಾಲ್ಕು ಸಾವಿರ ನೀ ನಾಲ್ಕು ಸಾವಿರ ಲೀಟರ್ ನೀರು ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಆವಾಗ ನಾವು ಫಸ್ಟೆಲ್ಲ ನಾನು ಕೇರಳನಲ್ಲಿ ನನ್ನ ಚಿಕ್ಕ ವಯಸ್ಸಲ್ಲೆಲ್ಲ ಭತ್ತ ಬೆಳೆಯೋದೇ ನೋಡ್ಕೊಂಡು ಬೆಳೆದಿರೋದು. ಆದರೆ ಆವಾಗ ಎಲ್ಲ ಗದ್ದೆಗಳು ಜಾಸ್ತಿ ಇತ್ತು. ಇವಾಗ ಗದ್ದೆನೇ ಇಲ್ಲ ಅಲ್ಲಿ, ಎಲ್ಲರೂ ಮಣ್ಣಾಕಿ ಎಲ್ಲ ಮುಚ್ಚಿಬಿಟ್ಟು ಮನೆ ಕಟ್ಟಿದೆ ಅಲ್ಲಿ.
ಹ್ಞೂ ಹ್ಞೂ
ಆವಾಗ ಅಲ್ಲಿ ನೀರಿರೋದಕ್ಕಿಲ್ಲ, ಮತ್ತು ಕೆಲಸ ಮಾಡೋದಕ್ಕೂ ಯಾರೂ ಇಲ್ಲ ಅಲ್ವಾ.
ಓಕೆ.
ಆದರೆ ನಮ್ಮದು ಊಟ ಸ್ಟೈಲು ಚೇಂಜ್ ಆಗಿಲ್ಲ, ಇವಾಗಲೂ ನಾವು ಅನ್ನನೇ ತಿನ್ನೋದು.
ಹ್ಞೂ
ಆವಾಗ ಈ ಅನ್ನ ಎಲ್ಲ ಎಲ್ಲಿ ಬೆಳೆಯೋದು? ಮಳೆ ಎಲ್ಲ ಚೇಂಜ್ ಆಯಿತು ಇವಾಗ. ಮುಂಚೆ ಎಲ್ಲ ಜೂನಿಂದ ನವಂಬರ್ವರೆಗೆ ಕರೆಕ್ಟಾಗಿ ಜೂನ್ ಫಸ್ಟ್ ಆದರೆ ಕೇರಳದಲ್ಲಿ ಮಳೆ ಬರ್ತಾಯಿತ್ತು. ನನ್ನ ಚಿಕ್ಕ ವಯಸ್ಸಲ್ಲಿ ಹಾಂ ನನ್ನ ಚಿಕ್ಕ ವಯಸ್ಸಲ್ಲಿ ಜೂನ್ ಫಸ್ಟ್ ಆದರೆ ಮಳೆ ಬ ಬರುತ್ತೆ, ಬಂದೇ ಬರುತ್ತೆ, ಏನು ಡೌಟ್ ಇಲ್ಲ ಆವಾಗ.
ಹಾಂ, ಅಲ್ಲೇ ಸ್ಟಾರ್ಟ್ ಆಗೋದು ಫಸ್ಟ್ ಅಲ್ವಾ? ಹ್ಞೂ
ಇವಾಗ ಬರುತ್ತೋ ಇಲ್ವೋ ನೋಡ್ಕೊಂಡಿರಬೇಕು. ಬರುವಾಗಲೂ ಒಂದೊಂದು ಸತಿ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ. ಇವಾಗ ಮಳೆ ನೀರು ನೋಡಿಕೊಂಡು ಭತ್ತ ಬೆಳೆಯೋದಕ್ಕಾಗುತ್ತಾ?
ಆಗಲ್ಲ.
ಆಗಲ್ಲ. ಆದ್ರೂ ನಮ್ಮ ಊಟ ಸ್ಟೈಲು ನಾವು ಚೇಂಜ್ ಮಾಡಿಲ್ಲ. ನಾವು ಇವಾಗಲೂ ಅನ್ನ ಬೇಕು ನಮಗೆ. ಇದೆಲ್ಲ ಎಲ್ಲಿ ಬೆಳೆಯೋದು? ಜಾಸ್ತಿ ಎಲ್ಲಾದ್ರೇನು ಸರಿ ಅಂಡರ್ಗ್ರೌಂಡು ನೀರೇ ಅದಕ್ಕೆ ಯೂಸ್ ಮಾಡೋದು, ಬೋರ್ವೆಲ್ ನೀರೇ ಅದಕ್ಕೆ ಯೂಸ್ ಮಾಡೋದು ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆ ಜಿ ಭತ್ತ ಬೆಳಿಬೇಕಾದ್ರೆ ನಾಲ್ಕು ಸಾವಿರ ಲೀಟ್ರ್ ನೀರು ಬೇಕಾಗುತ್ತೆ.
ಓಕೆ.
ಅದೇ ಇದಕ್ಕೆ ನಾವು ಚೇಂಜ್ ಮಾಡಿಬಿಟ್ಟು ನಾವು ಮಿಲ್ಲಟ್ಗೆ ಚೇಂಜ್ ಆಗಿದರೆ ರಾಗಿ ಇರಲಿ ಜೋಳ ಇರಲಿ ಈ ಥರ ನಾವು ಮಾಡಿದರೆ ಅದಕ್ಕೆ ಇದಕ್ಕೆ ಟೆ ಒನ್ ಟೆಂತು ನೀರು ಬೇಕಾಗಿಲ್ಲ.
ಹ್ಞೂ ಹೌದು ಹೌದು ಹೌದು,
ಅಲ್ಲಿ ಇಲ್ಲಿ ಒಂದೊಂದು ಮಳೆ ನೀರು ಸಿಕ್ಕಿದರೆ ಸಾಕು.
ಬೆಳ್ಕೊಬಿಡುತ್ತೆ.
ಆವಾಗ ಭೂಮಿ ತಾಯಿಗೂ ಚೆನ್ನಾಗಿರುತ್ತೆ, ಪ್ಲಸ್ ಮಿಲ್ಲಟ್ಸ್ ಬಂದು ನಮ್ಮ ಶರೀರಕ್ಕೂ ಒಳ್ಳೆಯದು ಅಲ್ವಾ.
ಹ್ಞೂ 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 ಹೌದು. ನೀವು ಯಾವುದು ಮಿಲಿಟ್ ಹಾಕಿಲ್ಲ?
ಮಿಲ್ಲಟ್ಟು ನಾವು ಹಾಕಿದೆ, ಅಲ್ಲೆಲ್ಲ ಜೋವಾರಿತ್ತು.
ಹಾಂ
ಏನಾಗಿದೆ ಗೊತ್ತಾ, ನಾನು ಸ್ವಲ್ಪ ಮೇಯಲ್ಲೇ ಜೋವಾರು ಹಾಕ್ಬಿಟ್ಟಿದ್ದೀವಿ.
ಓಕೆ.
ಆವಾಗ ಹೋದ ತಿಂಗಳು ಬರುವಾಗ ಪಕ್ಷಿಗಳಿಗೆ ಬೇರೆ ಎಲ್ಲೂ ಏನೂ ಸಿಕ್ಕಿಲ್ಲಲ್ವಾ, ನನಗೆ ಒಂದು ಕೆ ಜಿನೂ ಸಿಕ್ಕಿಲ್ಲ, ಫುಲ್ಲು ಬಂದು ಪಕ್ಷಿಗಳು ತಿಂದ್ಬಿಟ್ಟು ಹೋಯ್ತು.
ಯಾವುದನ್ನ? ಜೋಳನಾ?
ಜೋಳ, ಜೋವಾರು, ಜೋಳ ಅಲ್ಲ ಜೋವಾರು.
ಹಾಂ ಹಾಂ ಜವಾರ್ ಅಂದರೆ?
ಜೋವಾರಾದರೆ ಏನು ಕನ್ನಡನಲ್ಲಿ ಏನು ಹೇಳೋದು, ಒಂದು ಚಿಕ್ಕದು ಗೋಲ್ ಗೋಳಾಗಿ ಬರುತ್ತಲ್ವ,
ಹಾಂ,
ಅದು ನೀವು ನೋಡಬೇಕು ಅದರದ್ದು.
ಅದೇ ಜೋಳನೇ ಮೇಡಮ್. ಬಿಳಿಗೆ ಬರುತ್ತಾ?
ಅದನ್ನು ಆ ಬಿಳಿ ಬರುತ್ತೆ, ಹಾಂ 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 ಕಾಳು, ಹಾಂ ಅದೇ ಜೋಳ ಅದು.
ಬಿಳಿಗೆ ಇಷ್ಟಪ್ಪ ಕಾಳು, ಅದೇ ಜೋಳ.
ಇವಾಗ ಇಲ್ಲಿ ಅದಿಟ್ಟಿದೆ, ಸ್ವಲ್ಪ ಜಾಗನಲ್ಲಿ ಅದು ಇಟ್ಟಿದ್ದೀವಿ ನಾನು.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಇದು ಹೆಸರು ಕಾಳು ಇಟ್ಟಿದೆ, ಅಲ್ಲಿ ಉದ್ದಿನ ಕಾಳು ಹಾಕಿದೆ.
ಈಗ ಭತ್ತ ಬೆಳೀತಿದ್ದೀರಲ್ಲ, ಇಷ್ಟೊಂದು ನೀರು ಕೊಡೋ ಅವಶ್ಯಕತೆ ಇದೆಯಾ ನೀವು?
ಹ್ಞೂ
ಈಗ ಗದ್ದೆ.
ಆ ಇವಾಗ ನೀರಿಲ್ಲ ಅಂದರೆ ಒಂದು ಇವಾಗ ಇದು ಇವತ್ತು ಹಾಕಿರೋದು, ಒಂದು ವಾರಕ್ಕೆ ಎರಡು ಸತಿ ಆಗುತ್ತೆ, ಆಮೇಲೆ ಒಣಗೋಗುತ್ತೆ, ಮತ್ತೆ ಆಗುತ್ತೆ.
ಹಾಂ ಹಾಂ ಓಕೆ. ಅಲ್ಲ, ಕಾಲುವೆ ಇರೋರು ನೀರೇನೋ ಬಿಟ್ಟಿಗೆ ಬರುತ್ತೆ ಅಂತ ಹಾಕೊಂತಾರೆ, ನೀವು ಬೋರಿಂದ ಕೊಡೋರಲ್ವಾ?
ಹಾಂ ಹಾಂ ಇವಾಗ ಅಲ್ಲಿ ನೋಡ್ರಿ ಅಷ್ಟಿಲ್ಲ. ಹಾಂ
ಹಂಗಾಗಿ ಕಡಿಮೆ ನೀರು ಕೊಟ್ಟರು ಬರುತ್ತೆ ಇದು.
ಕಡಿಮೆ ನೀರು ಕೊಟ್ಟಿದ್ರೇನು ಪರವಾಗಿಲ್ಲ, ಜಾಸ್ತಿ ನೀರು ಹಾಕಿ ಯಾವಾಗಲೂ ಬಿಡಲ್ಲ ನಾವು.
ಹೌದೌದು.
ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಡುತ್ತೆ. ಇವತ್ತು ಬಿಟ್ಟಿದೆ, ಅದಕ್ಕೆ ಅಲ್ಲಿ ಕಾಣ್ತಾ ಇದೆ ಸ್ವಲ್ಪ. ಅಲ್ಲಿ ನೋಡ್ರಿ, ಅಲ್ಲಿ ಇಲ್ಲಲ್ವ ಅಷ್ಟು.
ಹಾಂ ಹಾಂ ಹೌದು, ಅಲ್ಲಿಲ್ಲ.
ಇದು ಬಂದು ಇಲ್ಲಿ ಜವಾರ್ ಹಾಕಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಬಂದು ಇದು ಹೆಸರು ಕಾಳು ಹಾಕಿದೆ, ಇಲ್ಲಿ ಉದ್ದಿನ ಕಾಳು ಹಾಕಿದೆ.
ಹ್ಞೂ ಓ, ಇದೆಲ್ಲ ಹೊರಗಡೆ ಹೋಗುತ್ತಾ ಇಲ್ಲ ಇಲ್ಲೇ ಇರುತ್ತಾ?
ಇಲ್ಲ, ಇಲ್ಲೇ ಇಲ್ಲೇನೆ ಇಲ್ಲ.
ಎಲ್ಲ ಇಲ್ಲಿಗೆ, ಏನೂ ಹಾಕಿಲ್ಲ.
ಮಾರೋದಕ್ಕೆ ಅಂದರೆ ನಾನು ಏನು ಮಾಡ್ತಾ ಇಲ್ಲ, ಮಾರೋದಕ್ಕಿಂತ ಏನು ಮಾಡ್ತಾ ಇಲ್ಲ ಇಲ್ಲಿ.
ಓಕೆ, ಇದು ಉದ್ದ ಇದು.
ಹ್ಞೂ, ಉದ್ದಿನ ಕಾಳು.
ಹಾಂ
ಇಲ್ಲಿ ನಾವು ಅಲ್ಲಿಂದ ಒಂದು ಚಾನಲ್ ಹಾಕಿದ್ದೀವಿ. ಇಲ್ಲಿಂದ ಮಳೆ ನೀರು ನಿಮಗೆ ಅಲ್ಲಿ ನೋಡೋಕ್ಕಾಗುತ್ತೆ.
ಹಾಂ ಮೇಡಮ್.
ಮಳೆ ನೀರು ಅಲ್ಲಿಂದ ಹಿಂಗೆ ಬಂದು ಅಲ್ಲಿ ಒಂದು ರೈನ್ ಹಾರ್ವೆಸ್ಟಿಂಗ್ ಪಿಟ್ಟಿದೆ, ಅಲ್ಲಿಗೆ ಹೋಗುತ್ತೆ ಇದು.
ಹ್ಞೂ ಓಕೆ.
ಈ ನೀರು ಬಂದು ಇಲ್ಲಿಂದ ಹಿಂಗೆ ಸುತ್ತಕೊಂಡು ಅಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಪಿಟ್ಟಿದೆ, ಅಲ್ಲಿಗೆ ಹೋಗುತ್ತೆ ಅದು.
ಹಾಂ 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 ಇದೊಂಥರ ಸೆಮಿ ರೆಸಾರ್ಟ್ ಅಷ್ಟೇ ಅಲ್ವಾ? ಪೂರ್ತಿ ರೆಸಾರ್ಟ್ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಬರ್ಬೇಡಿ.
ಇದೇನು ಇದು ರಿಸೋರ್ಟೇ ಇಲ್ಲ ಇದು. ಇದು ಬಂದು ಇಲ್ಲಿ ಆಟ ಆಡ್ಬೋದು.
ಇಲ್ಲಿ ಇಲ್ಲಿ ಆಟ ಆಡ್ಬೋದಲ್ಲ, ಅದೇನೆ.
ಹಾಂ, ಇಲ್ಲಿ ಹಾಂ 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 ಹೌದು.
ಈ ರೆಸಾರ್ಟಲ್ಲಿ ಸಿಗುವಂಥ ಒಂದಷ್ಟು ಚಟುವಟಿಕೆಗಳು ಇರುತ್ತೆ, ತುಂಬ ಇರಲ್ಲ.
ಇಲ್ಲಿ ಬಂದು ನಾವು ಇದು ಮಳೆ ನೀರು ಅಲ್ಲಿಂದ ಬಂದು ಅಲ್ಲಿಂದ ಬಂದು ಚಾನಲ್ ಬಂದು ಇದರಲ್ಲಿ ಇರುತ್ತೆ ಮಳೆ ನೀರು.
ಹಾಂ ಓಕೆ.
ನಾವು ಇದು ಈ ಗುಂಡಿ ಮಳೆ ನೀರಕ್ಕಂದ ಈ ಗುಂಡಿ ಮಾಡುವಾಗ ಇಲ್ಲಿ ಬಂದಿರೋದು ಮಣ್ಣು ಎತ್ತು ಇಲ್ಲಿ ಹಾಕಿದ್ದೀವಿ, ಒಂದು ಬೆಟ್ಟೆ ಮಾಡಿದ್ದೀವಿ ಇಲ್ಲಿ ನೋಡ್ರಿ.
ಹ್ಞೂ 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 ಓಕೆ.
ಹಾಂ, ಅದಕ್ಕೆ ಮೇಲೆ ಬಂದು ನನಗೆ ಎಲ್ಲಿಂದಾನೋ ಒಂದು ಸ್ಟ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಸಿಕ್ಕಿದೆ, ಅದು ಎತ್ತು ಮೇಲ್ಗಡೆ ಹಾಕಿಬಿಟ್ಟು ಒಂದು ವ್ಯೂ ಪಾಯಿಂಟ್ ಮಾಡಿದ್ದೀವಿ ಅಲ್ಲಿ.
ಹಾಂ ಓಕೆ.
ಹ್ಞೂ, ನಾವು ಇಲ್ಲಿ ಏನು ಮಾಡಿದ್ರೂ ಸರಿ ಎಲ್ಲ ಸೆಕೆಂಡ್ ಹ್ಯಾಂಡ್ ಥಿಂಗ್ಸೇ ಯೂಸ್ ಮಾಡಿರೋದು.
ಹ್ಞೂ ಹ್ಞೂ
ಇವಾಗ ಟೈಲ್ಸ್ ಇರಲಿ, ನಮ್ಮದು ಡೋರು, ವಿಂಡೋಸು ಎಲ್ಲ ಸೆಕೆಂಡ್ ಹ್ಯಾಂಡು.
ಹ್ಞೂ
ನಾವು ಒಂದು ಇಲ್ಲಿ ಕನ್ವರ್ಟ್ ಮಾಡಿಬಿಟ್ಟು ಇವಾಗ ಕೌಶೆಡ್ ಎಲ್ಲ ಕನ್ವರ್ಟ್ ಮಾಡಿಬಿಟ್ಟು ರೂಮ್ ಅಂತ ಮಾಡುವಾಗ ಯಾವುದು ಒಂದು ಹೊಸದು ಮಾಡಿಲ್ಲ ಇಲ್ಲಿ. ಎಲ್
ಏನಕ್ಕೆ ಮೇಡಮ್ ಎಲ್ಲ ವಸ್ತು ಬೇಕು ಅಂತಾರೆ, ನೀವು ಯಾಕೆ ಸೆಕೆಂಡ್ ಹ್ಯಾಂಡ್ಲು ಮಾಡಿದ್ದೀರಾ?
ಸೆಕೆಂಡ್ ಹ್ಯಾಂಡ್ ಯಾಕೆ ಮಾಡಿದೆ ಅಂದರೆ, ಇವಾಗ ನಾವು ಒಂದು ಮನೆ ಮಾಡುತ್ತೆ ಅಂದರೆ ಎಷ್ಟು ಮರಗಳು ಕಟ್ ಮಾಡೋದು. ಇವಾಗ ಟೈಲ್ಸ್ ಬಗ್ಗೆ ಇವಾಗ ನಾವು ಒಂದು ಮನೆ ಮಾಡುವಾಗ ಅಂಗಡಿಗೆ ಹೋಗಿದ್ರೆ ಇದು ಹೊಸ ಟೈಲ್ಸ್ ಅಂತ ತೋರಿಸ್ತಾರೆ. ಯಾವ ಟೈಲ್ ಅಂಗಡಿಗಾದ್ರೂ ಲಾಸ್ಟಿಗೆ ಹೋಗಿದ್ರೆ ಎಲ್ಲ ಟೈಲ್ಸು ಒಂದು ಎರಡು ಪ್ಯಾಕೆಟ್, ಮೂರು ಪ್ಯಾಕೆಟ್, ನಾಲ್ಕು ಪ್ಯಾಕೆಟ್ ಮಿಕ್ಕಿರುತ್ತೆ ಅಲ್ಲಿ. ಒಂದು ಟೈಲ್ಸ್ ಮಾಡಬೇಕಾದ್ರೆ ಎಷ್ಟು ಪೊಲ್ಯೂಷನ್ ನಾವು ಮಾಡೋದು ಗೊತ್ತಾ? ಆವಾಗ ಈ ಥರ ಎಕ್ಸ್ಟ್ರಾ ಬರೋದು ಯಾರಿಗೂ ಹಂಗೆ ಬೇಕಾಗಿರಲ್ಲ.
ಹೌದು.
ನಾವು ಆ ಥರ ಮಿಕ್ಕಿದೆ ತೊಗೊಂಡು ಬಂದು ಇಲ್ಲಿ ರೂಮ್ಗಳಿಗೂ ಎಲ್ಲ ಹಾಕಿರೋದು, ಮಿಕ್ಸ್ ಮಾಡ್ಕೊಂಡು ಅದೇನೇ ಹಾಕಿರೋದು.
ಹ್ಞೂ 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 ಓಕೆ.
ಮತ್ತು ಎಲ್ಲ ಯಾವ ಟೈಲ್ ಶಾಪ್ ಆದ್ರೂ ಬ್ಯಾಕ್ ಸೈಡಿಗೆ ಹೋಗಿದರೆ ಒಡೆದೋಗಿರೋದು ಜಾಸ್ತಿ ಟೈಲುಗಳು ಸಿಗುತ್ತೆ.
ಹ್ಞೂ ಹ್ಞೂ
ಆ ಟೈಲುಗಳೆಲ್ಲ ಎತ್ಕೊ ಏನು ಮಾಡ್ತಾರೆ ಅವರು, ಫುಲ್ಲಾಗುವಾಗ ಏನೋ ಒಂದು ಟ್ರಕ್ಕಲ್ಲಿ ತುಂಬಿಟ್ಟು ಈ ಥರ ಜಮೀನುಗಳಿಗೆ ಬಂದು ಲ್ಯಾಂಡ್ ಫಿಲ್ಲಿಂಗ್ ಮಾಡ್ತಾರೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ನಾವು ಒಡೆದೋಗಿರೋದು ಟೈಲ್ಸ್ ತೊಗೊಂಡು ವಾಲ್ ಆರ್ಟ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ.
ಓಕೆ. ಹಾಂ ಮೇಡಮ್, ಅದು ನೋಡೋಣ.
<laughs>
ಇಲ್ಲ, ಈ ಬೆಟ್ಟ ಹತ್ತೋಣ ಮೊದಲು.
ಹಾಂ ಹಾಂ
ಈಗ ಇಲ್ಲಿಂದ ತೆಗ್ದಿರೋ ಮಣ್ಣಿಂದ ಒಂದು ಸಣ್ಣ ಗುಡ್ಡ ಆಗಿದೆ.
ಹಾಂ ಹಾಂ
ಇದು ಚೆನ್ನಾಗಿದೆ ಮೇಡಮ್. ಪಾಂಡು ಮಳೆ ನೀರು ಗುಂಡಿ, ಇಂಗುವ ಗುಂಡಿ.
ಮಳೆ ನೀರು ಗುಂಡಿ. ಹಾಂ, ಅದಕ್ಕೂ ಇದಕ್ಕೂ ನೋಡಿರಿ, ನಾನು ಜಾಸ್ತಿ ಇಲ್ಲಿ ಗಿಡಗಳು ಹಾಕ್ತಾ ಇದ್ದೀವಿ. ಇಲ್ಲಿ ಇಲ್ಲೆಲ್ಲ ನೋಡಿರಿ, ಇಲ್ಲೆಲ್ಲ ನಿಮಗೆ ಗಿಡಗಳು ಕಾಣುತ್ತೆ ಇಲ್ಲಿ.
ಹೌದೌದು ಹೌದು
ಇಲ್ಲಿ ನೋಡಿ, ಹಲಸಿನ ಗಿಡ ಇದೆಲ್ಲ ಇಲ್ಲಿ ಅಲ್ವಾ, ಇಲ್ಲಿ ಅಲ್ವಾ, ಇಲ್ಲಿ ಹಾಕಿದೆ.
ಹೌದು.
ಇನ್ನು ನಂದು ಏಮ್ ಏನಂದರೆ, ಸ್ವಲ್ಪ ಟೈಮ್ ಆದಮೇಲೆ ಈ ಮರಗಳೆಲ್ಲ ದೊಡ್ಡದಾಗಿದ ಮೇಲೆ ಈ ನೀರು ಸೂರ್ಯ ಇದು ಮೇ ಮೇಲಕ್ಕೆ ಹೋಗಲ್ಲ, ಆವಿ ಆಗಲ್ಲ, ಅಲ್ಲೇ ಇರುತ್ತೆ ಅದು.
ಹ್ಞೂ ಹ್ಞೂ ಆವಿ ಆಗಲ್ಲ. ಹೌದು ಹೌದು, ಒಂದಷ್ಟು ಪ್ರಮಾಣದಲ್ಲಿ ಆವಿ ಆಗುತ್ತೆ, ತಪ್ಪುತ್ತೆ.
ಹಾಂ
ಆ ನೆಟ್ಟೇನು ಮೇಡಮ್ ಆಟ ಆಡಕ್ಕ?
ಹಾಂ ನೆಟ್ಟು ಇದು ಸ್ವಲ್ಪ ಕಮ್ಮಿ ಇರುವಾಗ ಇದರಲ್ಲಿ ಆಟ ಆಡ್ತಾರೆ, ಮಣ್ಣಲ್ಲಿ ಆಟ ಆಡೋದಕ್ಕೆ ನೀರು ಜಾಸ್ತಿ ಇದೆ ಸ್ವಲ್ಪ.
ಆಟ ಆಡ್ತಾರಾ? ಇವಾಗ ಒಂದು ಸ್ವಲ್ಪ ನೀರು ಜಾಸ್ತಿ ಇದೆ. ಅಂದರೆ ಮಳೆ ಚೆನ್ನಾಗಾಗಿದೆಯಾ?
ಮಳೆ ಏನು ಅಷ್ಟು ಜಾಸ್ತಿ ಬಂದಿಲ್ಲ, ಆದರೆ ಇಲ್ಲಿ ಅಲ್ಲಿಂದಾನೇ ಸ್ವಲ್ಪ ಬರುತ್ತಲ್ವ, ಅದಕ್ಕೆ ಒಂದು ಆದ್ರೇ ಇಷ್ಟು ನೀರಿದೆ.
ನೋಡಿ, ಜಾಸ್ತಿ ಮಳೆ ಆಗಿಲ್ಲ ಆದರೂ ಇಷ್ಟು ನೀರು ನಿಂತಿದೆ.
ಹಾಂ, ಈ ಸರಿ ತುಂಬ ಮಳೆ ಕಮ್ಮಿ, ಒಂದೇ ಒಂದು ಚೆನ್ನಾಗಿರೋದು ಮಳೆ ಒಂದೇ ಬಂದಿರೋದು, ಸಣ್ಣ ಪುಟ್ಟ ಒಂದು ನಾಲ್ಕೈದು ಮಳೆ ಬಂದಿದೆ.
ನಮ್ಮ ಜನ ಹಾಂ ಹಾಂ ನೋಡಿ, ಸುಮ್ಮನೆ ಅಲ್ಲಿ ಇಲ್ಲಿ ಹರಿದೋಗೋದನ್ನ ಹಿಡಿದಿಟ್ಟಿರೋದಕ್ಕೇ ಇಷ್ಟು ದೊಡ್ಡ ಹೊಂಡ ಥರ ಕಾಣ್ತಿದೆ.
ಹಾಂ ಹಾಂ ಇಷ್ಟು. ಹೌದು ಹೌದು,
ಹಾರ್ವೆಸ್ಟಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನೀವು ತೋರಿಸ್ಕೊಡ್ತಾ ಇದ್ದೀರಾ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಇವಾಗ ನಾವೆಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿಲ್ಲ ಅಂದರೆ ನಾವೆಲ್ಲ ಏನು ಮಾಡೋದು? ಬೋರ್ವೆಲ್ ತೊಗೊಳ್ಳೋದು. ನೀರಿಲ್ವೋ ನಾವು ಬೋರ್ವೆಲ್ ತೊಗೊಳ್ತಾರೆ, ಅದು ಐನೂರು ಅಡಿಗಿಲ್ವೋ ಅರ್ನೂರು ಅಡಿಗಿಲ್ವೋ ನಾವು ಒಂದು ಸಾವಿರಕ್ಕೆ ಹೋಗ್ತಾರೆ, ಒಂದೂವರೆ ಸಾವಿರಕ್ಕೆ ಹೋಗ್ತಾರೆ. ಹಂಗೆ ಇವಾಗ ನಾವು ಈ ಥರ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿದರೆ ಒಂದು ಸ್ವಲ್ಪ ಟೈಮ್ ಆದಮೇಲೆ ನಮ್ಮದು ಮೇಲ್ಗಡೆ ಇರೋ ನೀರನ್ನೇ ನಮಗೆ ತೇವಾಂಶಗಳೇ ಸರಿ ಹೋಗುತ್ತೆ ಅಲ್ವಾ? ಈ ನೀರನ್ನೇ ನಮಗೆ ಸಾಕಾಗುತ್ತೆ.
ಹೌದೌದು ಹೌದು. ಈಗ ಇದು ನಿಮ್ಮದು ಕೊನೆ ಗುಂಡಿನ? ಇದು ಇಂಗು ಗುಂಡಿ ಕೊನೆಯದು.
ಇಲ್ಲ, ಇನ್ನೂ ಇದೆ. ಇದು ಇದು ತುಂಬಿದರೆ ಇನ್ನು ಹಿಂಗೆ ಕೆಳಗಡೆ ಹೋಗುತ್ತೆ.
ಇನ್ನೂ ತುಂಬ ಆ ಕಡೆ ಇದೆಯಾ? ಹಾಂ ಹಾಂ ಹಾಂ. ಈಗ ನೀವು ಇಷ್ಟೊಂದೆಲ್ಲ ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಬೋರ್ ರೀಚಾರ್ಜ್ ಆಯಿತಾ?
ಇದೇ ಥರ ನಮಗೆ ಯಾರು ಹಾಂ ನಮ್ಮ ಬೋರ್ವೆಲ್ಲಲ್ಲಿ ನೀರಿದೆ, ಏನು ಕಮ್ಮಿ ಇಲ್ಲ ಬೋರ್ವೆಲ್ಲಲ್ಲಿ.
ಅವಾಗಲೂ ಇತ್ತು.
ಆವಾಗಲೂ ಇಲ್ಲಿ ಇವಾಗಲೂ ಇದೆ. ಇವಾಗ ನನಗೆ ಅಷ್ಟು ಬೋರ್ವೆಲ್ ನೀರು ನಾನು ಕಮ್ಮಿನೇ ಯೂಸ್ ಮಾಡಬೇಕು. ಒಂದೊಂದು ಸತಿ ಬೋರ್ವೆಲ್ ಓನ್ ಮಾಡುವಾಗಲೂ ನನ್ನ ಮನಸ್ಸಲ್ಲಿ ಯಾರೋ ಹೇಳ್ತಾರೆ ನಾವು ತಪ್ಪು ಮಾಡ್ತಾ ಇದೆ ಅಂತ.
ಹಾಂ ಹಾಂ ಓಕೆ.
ಏಕಾದರೆ ಯೂಸ್ ಮಾಡಲೇಬೇಕೀಗ.
ಹಾಂ ಹಾಂ
ಮರ ಎಲ್ಲ ಬೆಳೆದಿದ ಮೇಲೆ ನಂದು ಆ ಯೂಸ್ ಕಮ್ಮಿ ಆಗುತ್ತಲ್ವ.
ಹೌದೌದು.
ಜಾಸ್ತಿ ಗಿಡಗಳೇ ನಾನು ಹಾಕ್ತಾ ಇದ್ದೀವಿ ಇಲ್ಲಿ, ಮರಗಳೇ ಹಾಕ್ತಾ ಇದೆ ಇಲ್ಲಿ.
ಹ್ಞೂ ಹ್ಞೂ
ಮರಗಳಿಗೆ ಏನು ಫಸ್ಟು ಒಂದು ಎರಡು ಮೂರು ವರ್ಷ ನಾವು ನೋಡಬೇಕು, ಆಮೇಲೆ ಅದೇನೇ ಇರುತ್ತಲ್ವ, ನೀರು ಕಮ್ಮಿ ಆಗುತ್ತಲ್ವ ಆವಾಗ.
ಹೌದೌದೌದು. ಹಂಗಾಗಿ ನೀರು ನೀವು ಎಷ್ಟು ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಹಿಡಿದಿಡ್ತಾ ಇದ್ದೀರಾ ಬಿಡಿ.
ಹಾಂ ಹೌದು,
ಅದರಲ್ಲಿ ನೀವು ಏನು ನಾನು ಇಷ್ಟೊಂದು ಖರ್ಚು ಮಾಡ್ತಾ ಇದ್ದೀನಿ ಅನ್ನೋದು ಯೋಚನೆ ಮಾಡೋಂಗಿಲ್ಲ, ಯಾಕಂದರೆ ಅಷ್ಟು ಕೊಟ್ಟಿದ್ದೀರಾ ಭೂಮಿಗೆ ಪುನಃ.
ಇಲ್ಲ, ತಿರುಗಿ ಭೂಮಿ ಕೊಡೋದಕ್ಕೇನೆ ನಾನು ಇಲ್ಲಿರೋದು.
<laughs> ಎಲ್ಲರೂ ಇರಬೇಕು ಮೇಡಮ್, ಎಲ್ಲರೂ ಇರೋದೇ ಆ ಕೆಲಸಕ್ಕೆ, ಆದರೆ ಮರ್ತ್ಬಿಟ್ಟಿದಾರಲ್ಲ. ಚೆನ್ನಾಗಿ ಕಾಣುತ್ತೆ ಮೇಡಮ್. ಓ, ಒಂದು ನಿಮಿಷ, ನಾನು ಹತ್ಬಿಟ್ಟು ಬರ್ತೀನಿ.
ಹಾಂ ಹಾಂ ಹತ್ರಿ,
ಚೆನ್ನಾಗಿದೆ ಮೇಡಮ್, ಪಕ್ಷಿ ನೋಟ. ಬರ್ತೀರಾ?
ನಾನು ಬರ್ತೀನಿ. Hey, you can come babies. ನೋಡ್ರಿ, ಇಲ್ಲಿಂದ ನೋಡಿದರೆ ಚೆನ್ನಾಗಿದೆಯಲ್ವಾ ನೋಡೋದಕ್ಕೆ.
ಹೌದು, ಚೆನ್ನಾಗಿ ಕಾಣುತ್ತೆ ಮೇಡಮ್ ಇಲ್ಲಿಂದ. ಒಳ್ಳೆ ಗಾಳಿ.
ಹ್ಞೂ
ಒಳ್ಳೆ ನೋಟ.
ಹಾಂ, ಇಲ್ಲಿ ಇರೋದು ಥರ ಗಾಳಿ ನಿಮಗೆ ಎಲ್ಲಿ ಸಿಗುತ್ತೆ ಅಲ್ವಾ?
ಹಾಂ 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 ಹೌದು.
ಇವಾಗ ನಮಗೆ ಚೆನ್ನಾಗಿ ಉಸಿರಾಡೋದಕ್ಕೆ ಚೆನ್ನಾಗೇ ಆಕ್ಸಿಜನ್ ಇಲ್ಲ ಅಂದರೆ ಕಾಯಿಲೆ ಎಲ್ಲ ಬರೋದು ಅದಕ್ಕಿಂತ ಅಲ್ವಾ?
ಹಾಂ ಹೌದು ಹೌದು ಹೌದು.
ಆದರೆ ನಾವು ಅದಕ್ಕೊಂದು ಗ್ರ್ಯಾಟಿಟ್ಯೂಡ್ ಇಲ್ಲ ನಮಗೆ ಅಲ್ವಾ?
ಹ್ಞೂ ಹ್ಞೂ
ಇದು ಇದು ನಿಂದೋಗಿದ್ರೆ ನಾವಿಲ್ಲ.
ಹ್ಞೂ
ಆದರೆ ಇದು ಸರಿ ಮಾಡಬೇಕಾದ್ರೆ ನಾವೇನು ಮಾಡಬೇಕು?
ಮನುಷ್ಯನಿಗೆ ಬೇಕಾಗಿರೋದೇ ವಾಯು, ಪ್ರಾಣವಾಯು.
ಪ್ರಾಣವಾಯು.
ಏನು ನೀರಿಲ್ಲ ಅಂದ್ರೆ, ಊಟ ಇಲ್ಲ ಅಂದ್ರೆ ಒಂದು ವಾರ ಬದುಕ್ಬೋದೋ ಏನೋ ಗೊತ್ತಿಲ್ಲ.
ಹೌದು,
ಗಾಳಿ ಇಲ್ಲ ಅಂತಂದ್ರೆ ಮೂರು ನಿಮಿಷ ಬದುಕ್ಬೋದು ಅಷ್ಟೇ, ಇಲ್ಲ ಎರಡು ನಿಮಿಷ ಬದುಕ್ಬೋದು, ಅದು ಅವನ ಕೆಪಾಸಿಟಿ.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ.
ಯೋಗಾಸನ ಎಲ್ಲ ಮಾಡಿ ಏನೋ ಸ್ವಲ್ಪ ತಡ್ಕೋತೀನಿ ಅಂದ್ರೆ ಒಂದು ಐದು ನಿಮಿಷ ಇರ್ಬೋದು.
ಹಾಂ, ಹೌದು ಹೌದು,
ಯೋಗ ಮಾಡದೆ ಬರೀ ಸಿಗರೇಟ್ ಸೇತ್ಕೊಂಡು ದಮ್ ಹೊಡ್ಕೊಂಡಿರೋನು ದಮ್ ಕಟ್ಟಕ್ಕಾಗಲ್ಲ, ಒಂದು ನಿಮಿಷದಲ್ಲೇ ಸತ್ತೋಗ್ಬಿಡ್ತಾನೆ ಅವನು.
ಅಷ್ಟೇ.
ಹಂಗಾಗಿ ದೇಹಕ್ಕೆ ಪ್ರಾಣವಾಯು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
ಹೌದು. ಇಲ್ಲಿ ಬಂದು ಎಷ್ಟು ಇದು ನೀಮ್, ಎಷ್ಟು ಗಿಡಗಳಿದೆ ಇಲ್ಲಿ, ಇದೇನೆ.
ಹಾ ಹೌದು ನೋಡಿ, ಈ ಒಂದು ಗಿಡದಿದೆಯಲ್ಲ ಮರದ್ದು ಗಾಳಿ, ಹ್ಮ್ ಬೇವು, ಈ ಬೇವಿನ ಮರದಿಂದ ಆಯುರ್ವೇದಿಕ್ ಗಾಳಿ ಬರುತ್ತಲ್ಲ.
ಹಾಂ, ಎಷ್ಟು ಗಿಡಗಳಿದೆ ಇಲ್ಲಿ ಗೊತ್ತಾ? ಇಲ್ಲಿ ನೀಮು, ಬೇವು. ಇಲ್ಲಿ ಬೇವು ಬಂದು ನನ್ನ ಹತ್ರ ಒಂದು ಐನೂರು ಗಿಡ ಇರ್ಬೋದು.
ಹ್ಮ್ ಓಕೆ,
ನನಗೆ ಬೇವಾದರೆ ತುಂಬ ಇಷ್ಟ. ಎಲ್ಲಿ ಬಂದಿದ್ರೇನು ಅದೇ ಇರಲಿ ಅಂತ ಬಿಡ್ತಾರೆ ನಾನು.
ಅದು ಅದಾಗೆ ಬರುತ್ತೆ, ನಾವೇನು ಹಾಕ್ಬೇಕಾಗಿಲ್ಲ.
ಅದೇನೇ ಬರುತ್ತೆ, ಹಾಕಬೇಡ.
ಹ್ಮ್
ಆದ್ರೂ ನಾನು ಸ್ವಲ್ಪ ಹಾಕಿದ್ದೀವಿ, ಯಾಕಂದರೆ ಜಾಸ್ತಿ ಆಗಬೇಕು ಅಲ್ಲಿ ಇಲ್ಲಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತೊಗೊಂಡು ಹಾಕಿದ್ದೀವಿ.
ಓಕೆ, ಹಾಂ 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 ಸಖತ್ತಾಗಿದೆ ಮೇಡಮ್. ಅಂದರೆ ನೀವು ಜಾಸ್ತಿ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿಲ್ಲ, ನಾನು ತೆಂಗೆ ಜಾಸ್ತಿ ಹಾಕೋಬೇಕು, ನಾನು ತೆಂಗು ಜಾಸ್ತಿ ಹಾಕೋಬೇಕು.
ಇಲ್ಲ, ಏನೂ ಇಲ್ಲ. ಎಲ್ಲ ಗಿಡಗಳು ಹಾಕಿದ್ದೀವಿ. ನಾವೇನೇನು ಯೂಸ್ ಮಾಡ್ತಾರೆ, ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡ್ತಾರೆ, ಅದಕ್ಕೆ ತೆಂಗಿನ ಗಿಡನೂ ನಮಗೆ ಬೇಕು, ಎಲ್ಲ ಗಿಡಗಳು ಬೇಕು.
ಹ್ಞೂ ಅಡಿಕೆ.
ಎಲ್ಲ ಸ್ವಲ್ಪ ಆ ಅಡಕೆ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀವಿ. ಆದರೆ ಸ್ವಲ್ಪ ಒಂದು ಅದಕ್ಕದಕ್ಕೆ ನಾವು ದುಡ್ಡು ಬೇಕಲ್ವಾ ಅಂತ ಒಂದು ಸ್ವಲ್ಪ ಜಾಗನಲ್ಲಿ ಹಾಕಿದ್ದೀವಿ.
ಹಾಂ ಹಾಂ
ಆದರೆ ಅದೂ ಅಡಕೆನೂ ಬಂದು ನೋಡ್ರಿ, ಅದರದ್ದು ಇದು ವುಡ್ಡು ಸ್ವಲ್ಪ ಟೈಮ್ ಆದ್ರೇ ವುಡ್ಡು ಚೆನ್ನಾಗಿರುತ್ತಲ್ವಾ?
ಹಾಂ ಹಾಂ ಓ, ಅದನ್ನು ವುಡ್ಡಿಗೆ ಬಳಸ್ಕೊಂತಾರಾ?
ಆ ವುಡ್ಡುಗಂದರೆ ನಮ್ಮ ಊರಲ್ಲೆಲ್ಲ ಬಂದು ಆ ವುಡ್ಡು ಬಂದು ನಾವು ಮನೆ ಕಟ್ಟುವಾಗ ಮೇಲ್ಗಡೆ ಎಲ್ಲ ಯೂಸ್ ಮಾಡ್ತಾಯಿತ್ತು.
ಹಾಂ, ಮನೆ. ಹೌದು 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 ಹೌದು.
ಸ್ವಲ್ಪ ಅದೂ ಇದೆ ನನ್ನ ಹತ್ರ.
ಹಾಂ ಹಾಂ ಹಾಂ
ಆದರೆ ಒಂದು ಸ್ವಲ್ಪ ಒಂದು ಅರ್ಧ ಎಕರು ಇರಲ್ಲ ಸ್ವಲ್ಪ.
ಅದೇನೆ ಮೇಡಮ್. ಈಗೇನು ಏನಿಲ್ಲ, ಏನಿದೆ ನಿಮ್ಮ ಹತ್ರ ಕಮರ್ಷಿಯಲ್ ಆಗಿ ಹೇಳಿ? ಪರಿಪೂರ್ಣವಾಗಿ ನನಗೆ ಕಮರ್ಷಿಯಲ್ ಆಗಿ ದುಡ್ಡು ಬರುತ್ತೆ ಇದರಿಂದ ಅನ್ನೋದಾದ್ರೆ ಯಾವುದರಿಂದ?
ಇಲ್ಲ, ಆ ಥರ ನನಗೆ ಏನು ಬೆಳೆದು ಬಿಟ್ಟು ಕಮರ್ಷಿಯಲ್ ಆಗಿ ಏನೂ ಇಲ್ಲ. ಮಾವಿನ ಗಿಡ ಇದೆ, ಇದು ಬೆಟ್ಟ ನೆಲ್ಲಿಕಾಯಿ ಇದೆ, ನಿಂಬೆ ಹಣ್ಣಿದೆ, ಇದೆಲ್ಲ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ
ಆದರೆ ಅದು ಕಮರ್ಷಿಯಲ್ ಆಗಿ ಮಾಡಿಬಿಟ್ಟು ಅದರಿಂದ ಬದುಕಬೇಕು ಅಂತ ಏನೂ ಇಲ್ಲ.
ಹ್ಞೂ ಹ್ಞೂ
ನಾನಿಲ್ಲಿ ಆ್ಯಕ್ಚುಲಿ ಏನು ಮಾಡ್ತಾಯಿದ್ದೆ, ಹೆಂಗೆ ಮೇಂಟೈನ್ ಮಾಡ್ತಾ ಇದೆ ಅಂದರೆ, ಇವಾಗ ನಾವು ಮನುಷ್ಯರೆಲ್ಲ ಪ್ರಕೃತಿಯಿಂದ ಚೇಂಜ್ ಹಾಕ್ಕೊಂಡು ನಾವು ಸಿಟಿಗೆ ಹೋಗ್ಬಿಟ್ಟಿದ್ದೀವಿ. ಸಿಟಿ ಆದರೆ ಸಿಟಿಯಿಂದೆಲ್ಲ ಇವಾಗ ಹಳ್ಳಿಯಲ್ಲಿ ಇರೋರ್ಗೇನು ಆ ಒಂದು ಯೋಜನೆ ಹೋಯಿತು, ಎಲ್ಲ ರೆಡಿಮೇಡು ಅಂಗಡಿಯಿಂದ ತರದು. ಆ ಅದರಲ್ಲಿ ಬಂದು ನಮ್ಮ ಭೂಮಿ ತಾಯಿಗೆ ಹೆಂಗೆ ನೋವಾಗ್ತಾ ಇದೆ ಅಂದಾನೆ ನಮಗೆ ಗೊತ್ತಿಲ್ಲ.
ಹೌದು.
ಈ ಭೂಮಿ ತಾಯಿಯಲ್ಲಿ ಇವಾಗ ನಾವು ಜ ಪರಿ ನಮಗೆ ಸರಿಯಾಗಿರೋದು ಮಣ್ಣಿಲ್ಲ ಅಂದರೆ ಶುದ್ಧವಾಗಿರೋದು ವಾಯು, ಆಹಾರ ಪದಾರ್ಥಗಳು, ನೀರು ಏನು ನಮಗಿರಲ್ಲ. ಅದಿಲ್ಲ ಅಂದರೆ ನಮಗೆ ಬದುಕೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇವಾಗ ಇಲ್ಲಿ ಬರೋರಿಗೆ ನಾವು ಹೇಳಿ ನಾವು ಸ್ವಲ್ಪ ಹೇಳೋದು ಇದು ಇಷ್ಟೇ. ಇವಾಗ ನಾವು ಸ್ವಲ್ಪ ನಮ್ಮ ಚೇಂಜ್ ತೋಟ ಸ್ವಲ್ಪ ಚೇಂಜ್ ಮಾಡಿದರೆ ನಮ್ಮದು ಎಲ್ಲ ಇವಾಗ ನಮ್ಮದು ಆಹಾರ ಚೇಂಜ್ ಆಗುತ್ತೆ, ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಮನೆ ಆದ್ರೂ ಸರಿ ಎಲ್ಲ ನಾವು ಹೆಂಗೆ ಭೂಮಿಗೆ ಸೇರೋದು, ಅಲ್ಲಾಂದರೆ ಭೂಮಿಗೆ ನೋವಿಲ್ಲದ ನಾವು ಹೇಗೆ ಯೂಸ್ ಮಾಡಬೇಕು ಅಂತ ನಮ್ಗೆ ಗೊತ್ತಿದ್ರೆ ಎಲ್ಲ ಸಮಸ್ಯೆಗಳು ನಮ್ಮದು ಸರಿ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ಕ್ಲೈಮೇಟ್ ಚೇಂಜು ಅಲ್ವಾ, ಹೀಟು, ಹೋದ ಸಮ್ಮರ್ ಎಷ್ಟು ಹೀಟಿತ್ತು, ಇರೋಕ್ಕಾಗಿಲ್ಲಲ್ವ.
ಹೌದು ಹೌದು. ಅಯ್ಯೋ ಹಾಂ ಹೌದು.
ಇವಾಗ ನಾವು ಈ ಥರ ಚೆನ್ನಾಗಿರೋ ಒಂದು ಪ್ರಕೃತಿಯಲ್ಲಿ ನಾವು ಇಷ್ಟು ವರ್ಷ ಬರೆಗೆ ಇದ್ದೆವು, ಇನ್ನು ಮುಂದಕ್ಕೆ ನಾವು ಈ ಥರ ಮಾಡಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ನಾವು ಏನು ಕೊಟ್ಬಿಟ್ಟು ಹೋಗೋದು ಇಲ್ಲಿಂದ
ಹ್ಞೂ ಹ್ಞೂ ಹ್ಞೂ
ಅಲ್ವಾ?
ಹೌದು. ಅಂದರೆ ನಮ್ಮ ಮಕ್ಕಳಿಗೆ ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ.
ಮುಂದಿನ ನಮ್ಮ ಮಕ್ಕಳಾದರೆ ಮುಂದಿನ ಜನರೇಷನ್ಗೆ,
ಈಗ ನಾನು ನ ಮುಂದಿನ ಜನ್ರೇಷನ್ಗೆ ಈಗ ನಾ ನಾನಾದ್ಮೇಲೆ ನನ್ನ ಮಗ ನನ್ನ ಮಕ್ಕಳು ಬರ್ತಾರೆ, ಬೇರೆಯವರು ಅಷ್ಟೇ, ಬೇರೆ ಮನುಷ್ಯರು ನೋಡಿದ್ರೆ ಅವ್ರ ಮಕ್ಕಳು ಬರ್ತಾರೆ.
ಹೌದು, ಅವ್ರ ಮಕ್ಕಳು ಬರುತ್ತೆ ಮುಂದಿನ ಜನರೇಷನ್ಗಳಿಗೆ. ಹೌದು, ಅಷ್ಟೆ
ಅಂದರೆ ಮುಂದಿನ ಪೀಳಿಗೆಗೆ ಬಿಡ್ಬೇಕು ನಾವು, ಅವ್ರ ಮಗನಿಗೂ ಬಿಡಬೇಕು, ನಮ್ಮ ಮಗನಿಗೂ ಬಿಡಬೇಕು.
ಅಷ್ಟೆ
ನಾನೊಂದು ಒಳ್ಳೆ ತೋಟ ಮಾಡಿದ್ರೆ ನನ್ನ ಮಕ್ಳಿಗೆ ಅಷ್ಟೇ ಅಲ್ಲ ನಾನು ಮಾಡೋದು, ಒಳ್ಳೆ ಎನ್ವೈರ್ನಮೆಂಟ್ ಕ್ರಿಯೇಟ್ ಮಾಡ್ತೀನಿ, ಒಳ್ಳೆ ಗಾಳಿ ಕೊಡ್ತೀನಿ ಒಂದಷ್ಟು ಜನಕ್ಕೆ, ಒಂದಷ್ಟು ಜಾಗಕ್ಕೆ ಹೋಗುತ್ತೆ, ಈ ಥರ ಎಲ್ಲ ಒಂದು ತೋಟ ಕ್ರಿಯೇಟ್ ಮಾಡಿದ್ರೆ.
ಅಲ್ಲ ಇರೋದು, ಮುಂದಕ್ಕಿರಬೇಕು. ಹೌದು. ಇವಾಗ ಒಂದು ಇಕೋ ಸಿಸ್ಟಮ್ ಆದರೆ ಆ ಇಕೋ ಸಿಸ್ಟಮಲ್ಲಿ ಎಲ್ಲ ಜೀವ ಪ್ರಾಣಿಗಳು ಎಲ್ಲ ಇರುತ್ತೆ, ಎಲ್ಲರಿಗೂ ಅಲ್ಲೆಲ್ಲ ಒಂದೊಂದು ರೋಲ್ಗಳಿರುತ್ತೆ. ಇವಾಗ ಸಿಟಿಯಲ್ಲಿ ಕೂತ್ಕೊಂಡು ಇಲಿನ, ಓ ಇಲಿ ಆದರೆ ಸರಿ ಇರಲ್ಲ ಅಂತ ಹೇಳ್ತಾರೆ.
ಹಾಂ ಹೌದು.
ಆದರೆ ಇಲ್ಲಿ ಬಂದು ಇಲಿಗಳಿಗೂ ಒಂದು ರೋಲ್ ಇದೆ.
ಹಾಂ
ಏನು ಇಲಿಗಳು ಮಾಡ್ತಾರೆ, ಅದು ಬಂದು ಚೆನ್ನಾಗಿ ಹೋಳಾಗಿ ಕೆಳಗಡೆನೇ ಇರೋದು. ಮಳೆ ನೀರು ಬರುವಾಗ ನಾವು ಒಂದು ಗುಂಡಿ ತೆಗಿಬೇಕಾದ್ರೆ ದುಡ್ಡು ಕೊಡಬೇಕಲ್ವ, ಇಲ್ಲಾಂದ್ರೆ ನಾವೇ ಮಾಡಬೇಕಲ್ವ.
ಹೌದು
ಆ ಇಲಿನೂ ಆ ಕೆಲಸ ಮಾಡ್ತಾ ಇದೆಯಲ್ವಾ.
ಹೌದು.
ಆವಾಗ ಏನು ಜೀವ ಪ್ರಾಣಿ ಆದ್ರೇನು ಅದಕ್ಕೊಂದು ರೋಲ್ ಇರುತ್ತೆ ಇಲ್ಲಿ
ನಮಗೆ ರೇನ್ ವಾಟರ್ ಹಾರ್ವೆಸ್ಟ್ ಮಾಡಬೇಕು ಅಂತ ಕಲ್ಪನೆ ಬಂದಿದೆ ಇಲಿಯಿಂದ.
ಇಲಿಯಿಂದ.
ಇಲಿ ಅಂತ ಪ್ರಾಣಿಗಳು ಯಜ್ಞಗಳೆಲ್ಲ ತೋಡಿ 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 ಅಲ್ಲಿ ಮಳೆ ನೀರು ನಿಂತು ಸ್ವಲ್ಪ ಅಲ್ಲಿ ಯಾವಾಗ ತೇವಾಂಶ ಜಾಸ್ತಿ ಇತ್ತು, ಹಾಂ ಅಲ್ವಾ, ನಾನು ಗುಂಡಿ ಮಾಡಿ ಹಾಕಿದ್ರೆ ನೀರು ನಿಂತ್ಕೋಬೋದು, ಮತ್ತೆ ಅಲ್ಲಿ ತೇವಾಂಶ ಇರುತ್ತೆ, ಈ ನೀರು ಹಿಂಗುತ್ತೆ ಅಲ್ವಾ ಅಂದ್ಬಿಟ್ಟು ನಮಗೆ ಪ್ರಾಣಿಗಳು ಕಲ್ಸ್ಕೊಟ್ಟಿರೋದು ನಾವಲ್ಲ, ನಾವು ಆಮೇಲೆ ನಿಧಾನ ಕಲ್ತ್ಕೊಂಡಿರೋದು ಅದು ನೋಡಿ ನೋಡಿ ನೋಡಿ.
ಹೌದು ಹೌದು, ನೀರು ನಿಂತ್ಕೊಂಡಿರುತ್ತೆ. ಹೌದು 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 ಹೌದು
ಈಗ ನಾವು ಅದನ್ನ ರೂಲ್ ಮಾಡ್ತೀವಿ ಪ್ರಾಣಿಗಳನ್ನ, ಆ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದ್ದೀವಿ.
ಹೌದು ಹಾಂ ಹಾಂ ಹೌದು.
ಹಾಂ ಮೇಡಮ್. ಮೇಡಮ್ ಇನ್ನೂ ಏನೇನಿದೆ ಮೇಡಮ್?
ಇನ್ನು ನಾವು ಊಟ ಮಾಡೋಕ್ಕೆ ಹೋಗೋಣ. ಇವಾಗ ಲಂಚ್ ಟೈಮ್ ಆಯ್ತಲ್ವ, ಊಟ ಮಾಡೋಕ್ಕೆ ಹೋಗೋಣ.
ಊಟ ಮಾಡೋಕೆ ಹೋಗೋಣ? ಹಾಂ ಓಕೆ. ಆಮೇಲೆ ಹಾಂ ಓಕೆ.
ಒನ್ ಓ ಕ್ಲಾಕ್ ಆಯ್ತಲ್ವ. ಆಮೇಲೆ ಬಂದು ನಾವು ಇಲ್ಲಿಗೆ ಹೋಗಿ ಮೇಲ್ಗಡೆ ನಾನು ಇವಾಗ ಗಿಡಗಳಾಗ್ತಾ ಇದೆ, ಅಲ್ಲಿ ಬಂದು ಮಿಯಾವಾಕಿ ಫಾರೆಸ್ಟ್ ಇದೆ, ಅದೆಲ್ಲ ತೋರಿಸ್ತೀನಿ ನಾನಿಲ್ಲಿ.
ಹಾಂ ಹಾಂ ಕರೆಕ್ಟ್, ಫಾರೆಸ್ಟ್ ನೋಡಬೇಕು.
ಇಲ್ಲಿ ನೋಡ್ರಿ, ನಮ್ಮದು ಇಲ್ಲಿಂದ ನೀವು ನೋಡಿದರೆ ಎಲ್ಲ ಗಿಡಗಳಲ್ವ ಕಾಣೋದು.
ಹಾಂ ಹಾಂ
ನಾವು ಮುಂಜೆ ಇರೋದು ತೋರಿಸಿದ್ಯಲ್ವ ನಿಮಗೆ, ಅಲ್ಲಿ ಫೋಟೋ ತೋರಿಸಿದ್ಯಲ್ವ ಹೇಗಿತ್ತು ನಮ್ಮ ಲ್ಯಾಂಡ್ ಅಂತ, ಅದೇನೇ ಹಿಂಗಾಗಿರೋದು.
ಹೌದು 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 ನೋಡಿದೆ ನೋಡಿ. ಅದು ಹಿಂಗಾಗಕ್ಕೆ ತುಂಬ ಶ್ರಮ ತೊಗೊಂಡಿದೆ,
ಟೈಮ್, ಎನರ್ಜಿ, ಮನಿ ಎಲ್ಲ ಇದೆ.
ಎಲ್ಲ ಎಲ್ಲ ತಗೊಂಡಿದೆ.
ಆದ್ರೇನು ನಾವೆಲ್ಲ ಒಂದು ದಿವಸ ಇಲ್ಲಿಂದ ಹೋಗ್ಬಿಡುತ್ತೆ ಅಲ್ವಾ.
ಹ್ಞೂ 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 ಹೌದು
ಎಷ್ಟು ದುಡ್ಡು ಮಾಡಿದ್ರೇನು ನಮಗೇನು ಒಂದು ಒನ್ ಅವರ್ ಎಕ್ಸ್ಟ್ರಾ ಸಿಗಲ್ಲ, ದುಡ್ಡು ಜಾಸ್ತಿ ಮಾಡಿದೆ ಅಂತ ಒನ್ ಅವರ್ ಎಕ್ಸ್ಟ್ರಾ ಸಿಗಲ್ಲ ಅಲ್ವಾ.
ಹೌದು.
ಆದರೆ ನಾವಿಲ್ಲಿಂದ ಹೋಗುವಾಗ ಏನು ಬಿಟ್ಟಕ್ಕೆ ಹೋಗೋಕ್ಕಾಗುತ್ತೆ?
ಹ್ಞೂ
ಒಂದು ದೊಡ್ಡ ಒಂದು ವಾತಾವರಣ ಈ ಥರ ಏನಾದರೂ ಒಂದು ಕ್ರಿಯೇಟ್ ಮಾಡಿದರೆ ಮುಂದಕ್ಕೆ ಯೂಸ್ ಆಗದ ಥರ ಒಂದು ಜಾಗ ಬಿಟ್ಬಿಟ್ಟು ಹೋಗಬೇಕು ಅಂತ ನನಗೆ ಆಸೆ.
ಹಾಂ ಮೇಡಮ್.
ಅದಕ್ಕೇನೆ ನಾನಿದು ಮಾಡ್ತಾ ಇರೋದು.
<laughs> ಸರಿ ಮೇಡಮ್.
<laughs>